ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾನ್ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತ ಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಅಥ ಕಾಲೇ ಶುಭೇ ಪ್ರಾಪ್ತೆ ತಿಥೌ ಪುಣ್ಯೇ ಕ್ಷಣೇ ತಥಾ ಆಜುಹಾವ ಮಹೀಪಾಲಾನ್ ಭೀಮೋ ರಾಜ ಸ್ವಯಂವರೇ. ಭೀಮ ರಾಜ, ವಿದರ್ಭ ದೇಶದ ರಾಜ, ಯೋಗ್ಯವಾದ ಕಾಲ, ತಿಥಿ, ನಕ್ಷತ್ರ ಎಲ್ಲವೂ ಕೂಡಿದ ಶುಭ ದಿನದಂದು ಎಲ್ಲ ರಾಜ ಮಹಾರಾಜರುಗಳನ್ನು ಆಹ್ವಾನವನ್ನು ಮಾಡಿದ ದಮಯಂತಿ ದೇವಿಯ ಸ್ವಯಂವರಕ್ಕಾಗಿ. ತಚ್ಛ್ರುತ್ವಾ ಪೃಥಿವೀಪಾಲಾಹ ಸರ್ವೇ ಹೃಚ್ಛಯ ಪೀಡಿತಾಃ. ಎಲ್ಲರಿಗೂ ಮನಸ್ಸಿನೊಳಗೆ ದಮಯಂತಿಯೇ ನೃತ್ಯ ಮಾಡ್ತಾ ಇದ್ದಾಳೆ. ದಮಯಂತಿಯ ಕಡೆಗೆ ಎಲ್ಲರ ಮನಸ್ಸು ವಿಹ್ವಲಿತವಾಗಿ ಹೋಗಿದೆ. ಹಾಗಾಗಿ ರಾಜ ಎಂದು ಕರಿತಾ ಇದ್ದಾನೆ ಸ್ವಯಂವರಕ್ಕಾಗಿ ಅಂತ ಕಾದಿದ್ದಾರೆ. ರಾಜ ಕರೆದ, ಎಲ್ಲರೂ ಬಂದಿದ್ದಾರೆ. ದೇಶ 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 ತ್ವರಿತಾ ಸಮುಪಾಜಗ್ಮುಹು ದಮಯಂತಿ ಅಭಿಪ್ಸವಃ. ದಮಯಂತಿಯನ್ನು ಪಡೆಯುವುದಕ್ಕಾಗಿ ಬೇಗ ಬೇಗನೆ ಬೇಗ ಬೇಗನೆ ಓಡಿ ಬಂದಿದ್ದಾರೆ ಎಲ್ಲರೂ. ಕನಕಸ್ತಭರುಚಿರಂ ತೋರಣೇನ ವಿರಾಜಿತಂ ವಿವಿಶುಸ್ತೆ ನೃಪಾರಂಗಂ ಮಹಾಸಿಂಹ ಇವಾಚಲಂ. ವಿದರ್ಭ ದೇಶದಲ್ಲಿಯೇನೆ ಅಲ್ಲಲ್ಲಿ ಇದ್ದರು. ರಾಜ ಕರೆದ ಕ್ಷಣಕ್ಕೆ ಆ ಸಭಾಮಂಟಪಕ್ಕೆ ಬಂದಿದ್ದಾರೆ. ಭಾರಿ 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 ಅತ್ಯದ್ಭುತವಾದ ಆಭರಣಗಳಿಂದ ಶೃಂಗಾರ ಮಾಡಿಕೊಂಡಿದ್ದಾರೆ. ಭಾರಿ ಚಂದಾಗಿ ಸಿದ್ಧರಾಗಿದ್ದಾರೆ. ಸಭಾಮಂಟಪವೂ ಕೂಡ ಭಾರೀ ಅತ್ಯದ್ಭುತ ರೀತಿಯಿಂದ ಸಭಾಮಂಟಪವನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಅಂದರೆ ಆ ರಾಜರು ಬರಬೇಕು, ಈಚೆ ದಮಯಂತಿ ನಿಂತಿರ್ತಾಳೆ, ಆಚೆ ಇನ್ನೊಬ್ಬರು ಹೇಳ್ತಾರೆ, ರಾಜರ ಪರಿಚಯವನ್ನು ಮಾಡಿಸ್ತಾರೆ. ಆ ಪರಿಚಯವನ್ನು ಮಾಡಿಸಿದಾಗ ದಮಯಂತಿಗೆ ರಾಜರ ಪೂರ್ಣ ಚಿತ್ರಣ ಕಾಣಿಸಬೇಕು. ಆಗ ಇವನನ್ನು ಸ್ವೀಕಾರವನ್ನು ಮಾಡಬೇಕು ಬಿಡಬೇಕು ಅಂತ ಅವಳು ವಿಚಾರವನ್ನು ಮಾಡ್ತಾಳೆ, ಮಾಲೆ ಯಾರಿಗೆ ಹಾಕಬೇಕು ಅಂತೇಳಿ. ಹಾಗೆ ವಿಚಾರವನ್ನು ಮಾಡ್ತಾ ಇರ್ತಾರೆ. ಅವರನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಎಲ್ಲರನ್ನೂ ಅಲ್ಲಲ್ಲಿ ಕೂಡಿಸ್ತಾರೆ. ಆಮೇಲೆ ಸಮಯವನ್ನು ದಮಯಂತಿಗಾಗಿ ಮೀಸಲಿಡ್ತಾರೆ. ದಮಯಂತಿ ತಾನು ವಿಚಾರವನ್ನು ಮಾಡಿ ನಿರ್ಧಾರವನ್ನು ಮಾಡಿ ಇವನನ್ನೇ ವರಿಸಬೇಕು ಎಂಬುದಾಗಿ ವಿಚಾರವನ್ನು ಮಾಡಿ ನಾಲ್ ಈ ರೀತಿಯಾಗಿ ಸ್ವಯಂವರದ ಒಂದು ಕಾನ್ಸೆಪ್ಟ್.
ಈ ಸ್ವಯಂವರದ್ದು ಎಲ್ಲ ಸ್ವಯಂವರದ್ದು ಹೀಗಿರೋದಿಲ್ಲ, ಈ ಸ್ವಯಂವರದ ಕಾನ್ಸೆಪ್ಟ್ ಹೀಗಿತ್ತು. ತಾಂ ರಾಜಸಮಿತಿಂ ಪೂರ್ಣಾಂ ನಾಗೈರ್ಭೋಗವತೀಮಿವ ಸಂಪೂರ್ಣಾಂ ಪುರುಷವ್ಯಾಘ್ರೈಹಿ ವ್ಯಾಘ್ರೈರ್ಗಿರಿಗುಹಾಮಿವ. ಗುಹೆಗಳಲ್ಲಿ ಇರುವ ವ್ಯಾಘ್ರಗಳೆಲ್ಲ ವನಕ್ಕೆ ದಾಳಿ ಮಾಡಿದರೆ ಹೇಗಿತ್ತೋ ಹಾಗೆ ಆ ಆ ರಾಜರುಗಳಲ್ಲಿ ಇರುವ ರಾಜ ರಾಜಕುವರರೆಂಬ ವ್ಯಾಘ್ರಗಳು ಏಕಕಾಲಕ್ಕೆ ಒಂದು ಸಭಾಮಂಚದಲ್ಲಿ ತಾವು ಸೇರಿದ್ದಾರೆ. ಪ್ರವಿವೇಶ ನಲೋ ದೇವೈಹಿ ಪುಣ್ಯಶ್ಲೋಕೋ ನರಾಧಿಪ. ಆಗ ದೇವೈಹಿ ಸಹ ಇಂದ್ರ ಅಗ್ನಿ ಯಮ ವರುಣರಿಂದ ಸಹಿತನಾಗಿ ನಲಮಹಾರಾಜನು ಪ್ರವೇಶವನ್ನು ಮಾಡಿದ ಪ್ರವೇಶವನ್ನು ಮಾಡಿದ. ಆ ನಲರಾಜ ಎಂಥವನು ಪುಣ್ಯಶ್ಲೋಕ, ಅತ್ಯುತ್ತಮವಾದ ಪರಿಶುದ್ಧವಾದ ಧವಳವಾದ ಕೀರ್ತಿ ಉಳ್ಳಂತಹ ನಲಮಹಾರಾಜ ಅಲ್ಲಿ ಪ್ರವೇಶ ಮಾಡಿದ. ತತ್ರ ಸ್ಮ ಪೀನಾಹ ದೃಶ್ಯಂತೆ ಬಾಹವ ಪರಿಘೋಪಮಾಹ. ಅವರೆಲ್ಲರೂ ಸ್ಲಿಮ್ ಆಗಿರ್ತಾರೆ, ಬಾಹುಗಳು ಅವರ ಕೈಗಳು ಪರಿಘಾಯುಧದಂತೆ ಭಾರೀ ಬಲಿಷ್ಠವಾದ ಆಯುಧಗಳಾಗಿವೆ. ಆಕಾರ ವರ್ಣ ಸುಲಕ್ಷಣಾಹ, ಅವರ ಆಕಾರ ಅವರ ಬಣ್ಣ ಅತ್ಯಂತ ಲಕ್ಷಣವಾಗಿತ್ತು, ಅದ್ಭುತವಾಗಿತ್ತು. ಪಂಚಶೀರ್ಷಾಹ ಇವೋರಗಾಹ, ನೆಗೆದು ನಿಂತ ಸರ್ಪ ಹೇಗಿರಬೇಕೋ ಹಾಗೆ ಭಾರೀ ಎದೆಯನ್ನು ಉಬ್ಬಿಸಿಕೊಂಡು ತಾವೆಲ್ಲರೂ ಬರ್ತಾ ಇದ್ದಾರೆ. ಸುಕೇಶಾಂತಾನಿ ಚಾರೂಣಿ ಸುನಾಸಾನಿ ಶುಭಾನಿ ಚ, ಉತ್ತಮವಾದ ಕೇಶಪಾಶಗಳು, ಚೂಪಾದ ಮೂಗು, ಭಾರೀ ವಿಶಾಲವಾಗಿರ್ತಕ್ಕಂಥ ಅರ್ಥ ಚಂದ್ರನಂತೆ ಪ್ರಕಾಶಮಾನವಾದ ದೇದೀಪ್ಯಮಾನವಾದ ಮುಖ. ಹೇಗಿದ್ರು ಆ ಐದು ಜನ ಅಂತ ಕೇಳಿದ್ರಾಗ ಆಕಾಶದೊಳಗೆ ನಕ್ಷತ್ರಗಳು ಹೇಗೆ ಮಿನಗಬೇಕೋ ಹಾಗೆ ಈ ಸಮಗ್ರವಾದ ರಾಜಭವನದಲ್ಲಿ ಈ ಐದು ಜನ ಮಿನಗುತ್ತಾ ಇದ್ದರು. ಎಲ್ಲರೂ ಕುಳಿತುಕೊಂಡಿದ್ದಾರೆ. ಇನ್ನು ದಮಯಂತಿ ಬರಬೇಕು. ದಮಯಂತಿ ತಥೋ ರಂಗಂ ಪ್ರವಿವೇಶ ಶುಭಾನನ ಮುಷ್ಣಂತಿ ಪ್ರಭಯ ರಾಜ್ಞಿ ಚಕ್ಷುಂಷಿ ಚ ಮನಾಂಸಿ ಚ. ಆಗ ಸ್ವಾಗತವನ್ನು ಮಾಡ್ತಾ ಇದ್ದಾರೆ ದಮಯಂತಿಗಾಗಿ. ಆ ದಮಯಂತಿ ತಾನು ಮುಖ ಕೆಳವು ಮಾಡಿಕೊಂಡು ಭಾರೀ ಚಲುವೆಯಾದ ದಮಯಂತಿ ಅಲ್ಲಿಗೆ ಬರ್ತಾ ಇದ್ದಾಳೆ. ತಸ್ಯ ಗಾತ್ರೇಷು ಪತಿತ ತೇಷಾಂ ದೃಷ್ಟಿರ್ಮಹಾತ್ಮನಂ. ಬರ್ತಾ ಇರುವಾಗ ಪ್ರತಿಯೊಬ್ಬರನ್ನು ದಮಯಂತಿ ತಾನು ಗಮನಿಸ್ತಾ ಬರ್ತಾ ಇದ್ದಾಳೆ ಬಹಳ ಸೂಕ್ಷ್ಮವಾಗಿ. ತತ್ರ ತತ್ರೈವ ಸಕ್ತಾಭೂನ್ ನಚ ಚಾಲ ಚ ಪಶ್ಯತಾಂ. ಕೆಲವು ಕಡೆಗೆ ನಿಂತು ವಿಶೇಷವಾಗಿ ನೋಡ್ತಾಳೆ, ಕೆಲವು ಕಡೆಗೆ ಹಾಗೇ ನೋಡ್ತಾ ಬರ್ತಾ ಇದ್ದಾಳೆ. ತತಃ ಸಂಕೀರ್ತ್ಯಮಾನೇಶು. ಆಗ ಒಂದು ಕಡೆಗೆ ಬಂದು ತನಗೆ ವಿಹಿತವಾದ ಶುದ್ಧವಾದ ಸ್ಥಳದೊಳಗೆ ತಾನು ದಮಯಂತಿ ಬಂದು ನಿಂತಿದ್ದಾಳೆ. ಆ ಪ್ರಸಂಗದೊಳಗೆ ದದರ ತತ ಸಂಕೀರ್ತ್ಯಮಾನೇಶೋ ರಾಜ್ಞಾಂ ನಾಮಸು ಭಾರತ. ಆಗ ಒಬ್ಬ ಮಹಾಮಂತ್ರಿ ತಾನು ಎದ್ದು ನಿಂತು ಪ್ರತಿಯೊಬ್ಬ ರಾಜರಗಳ ಬಯೋಡಾಟ, ಎಂಥ ಪರಾಕ್ರಮಿಗಳು, ಏನು ಸಾಮರ್ಥ್ಯ ತೋರಿಸಿದ್ದಾರೆ, ಎಂಥ ದೇಶದ ರಾಜರಾಗಿದ್ದಾರೆ, ಎಲ್ಲವನ್ನೂ ಕೂಡ ವಿಸ್ತಾರವಾಗಿ ಹೇಳ್ತಾ ಪರಿಚಯವನ್ನು ಮಾಡಿಸ್ತಾ ಹೋಗ್ತಾ ಇದ್ದಾನೆ. ತಾನ್ ಸಮೀಕ್ಷ ತತಃ ಸರ್ವಾನ್ ನಿರ್ವಿಶೇಷಾಕೃತೀನ್ ಸ್ಥಿತಾನ್. ಅವನ್ನೆಲ್ಲರನ್ನು ನೋಡ್ತಾ ನೋಡ್ತಾ ಬಿಟ್ಟು ಬಿಟ್ಟು ಮುಂದೆ ಹೋಗ್ತಾ ಇದ್ದಾಳೆ. ಸಂದೇಹಾದತ ವೈದರ್ಭಿ ನಾಭ್ಯಜಾನನ್ನಲಂ ನೃಪಂ ನಿರ್ವಿಶೇಷಾವಯೋ ರೂಪಾಣಾಂ ತತ್ರ ಸ ನಿರ್ವಿಶೇಷಾವಯೋರೇವ ನಿರ್ವಿಶೇಷಾವಯೋ ವೇಷ ರೂಪಾಣಂ ತತ್ರ ಸಾ ಶುಭ. ಆಗ ಒಂದು ಕಡೆಗೆ ಏನಾಯ್ತು ಅಂತಂದ್ರೆ ಐದು ಜನ ಒಂದೇ ರೂಪದವರು ಕಾಣಿಸಿದ್ರು. ಅವಳಿಗೆ ಕ್ಯೂರಿಯಾಸಿಟಿ, ನಲ ಮಹಾರಾಜ ಬಂದಿದ್ದಾನೆ ಗೊತ್ತಿತ್ತು, ಹಿಂದಿನ ದಿನವೇ ಪರಿಚಯವಾಗಿತ್ತು. ಹಾಗಾದ್ರೆ ನಲ ಎಲ್ಲಿ, ನಲ ಎಲ್ಲಿ, ನಲ ಎಲ್ಲಿ ಅಂತ ನೋಡ್ತಾ ಹೋಗ್ತಾ ಇದ್ದಾಳೆ. ನಲ ಮಹಾರಾಜ ಕಾಣಿಸ್ತಾ ಇಲ್ಲ. ಐದು ಜನ ಒಂದೇ ತರಹ ಇದ್ದಾರೆ. ಆಕ್ಚುಲಿ ಪ್ರತಿಯೊಬ್ಬರ ಪ್ರತ್ಯೇಕವಾದ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಪ್ರತ್ಯೇಕವಾದ ವಿವರಣೆಯನ್ನು ಕೊಡ್ತಾ ಇರುವಾಗ ಈ ಐದು ಜನರ ವಿವರಣೆಯನ್ನು ಕೊಟ್ಟರೂ ಕೂಡ ಕೊಟ್ಟವರಿಗೂ ಗಾಬರಿಯಾಗಿದೆ. ನಲ ಮಹಾರಾಜ ಯಾರು, ಇಂದ್ರ ಯಾರು, ಅಗ್ನಿ ಯಾರು, ಯಮ ಯಾರು, ವರುಣ ಯಾರು ಎನ್ನುವುದು. ಅವರು ಅನೌನ್ಸ್ ಮಾಡಿದ್ರು, ಇವರು ಬಂದು ಕುಳಿತುಕೊಂಡ್ಬಿಟ್ಟಿದ್ದಾರೆ ಅಷ್ಟೇ, ಮುಗಿದೋಯ್ತು. ಅಲ್ಲಿ ಹೆಚ್ಚು ಏನು ಸಮಸ್ಯೆ ಅಂದ್ರೆ ಹೆಚ್ಚೇನು ಅವರನ್ನು ವಿಂಗಡಿಸುವುದಕ್ಕಾಗಿ ಮತ್ತೆ ಪ್ರತ್ಯೇಕವೇನಾಗಿಲ್ಲ. ಯಾಕೆ ಅಂತಂದ್ರೆ ಅವರು ಉಟ್ಟ ಬಟ್ಟೆ, ತೊಟ್ ಏನಂತಾರೆ ತೊಟ್ಟ ಬಟ್ಟೆ, ಅವರು ಹಾಕಿಕೊಂಡ ಹಾರ, ಅವರ ರೂಪ, ಅವರ ಲಾವಣ್ಯ, ಅವರ ಸೌಂದರ್ಯ, ಅವರ ಹೈಟು, ಅವರ ವೇಟು ಎಲ್ಲವೂ ಕೂಡ ಏಕ ಪ್ರಕಾರವಾಗಿದೆ. ಇದರಲ್ಲಿ ಕಿಂಚಿತ್ತು ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಇವನು ನಲ, ಇವರು ನಲರಲ್ಲ ಅಂತ. ಯಂ ಯಂ ಹಿ ದದೃಶೇ ತೇಷಾಂ ತಂ ತಂ ಮೇರೆ ನಲಂ ನೃಪಂ. ಯಾರನ್ನು ನೋಡ್ತಾ ಇದ್ದಾಳೆ ನಲ ಮಹಾರಾಜ ಅಂತ, ಅವರೆಲ್ಲರೂ ನಲಂತೆ ಕಾಣಿಸ್ತಾ ಇದ್ದಾರೆ. ಸಾಚಿಂತಯಂತಿ ಬುದ್ಧ್ಯಾತ ತರ್ಕಯಾಮಾಸ ಭಾಮಿನಿ. ಅವಳು ಬುದ್ಧಿಯಿಂದ ವಿಚಾರವನ್ನು ಮಾಡ್ತಾ ಇದ್ದಾಳೆ, ಹೇಗೆ ಈ ಐದು ಜನರಲ್ಲಿ ನಾನು ನಲ ಮಹಾರಾಜನನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ನಾನು ಮನಸ್ಸು ಒಂದು ಕಡೆಗೆ ಇಟ್ಟಿದ್ದೇನೆ, ನಾನು ಇನ್ನೊಬ್ಬನನ್ನು ವರಿಸಿಬಿಟ್ರೆ ಹೇಗೆ, ಅದೆಲ್ಲ ಆಗುವುದಿಲ್ಲಲ್ವಾ ಅಂತ ತುಂಬ ವಿಚಾರ ಮಾಡಿ ವಿಚಾರ ಮಾಡಿ ಆಗ ತಮ್ಮ ಹಿರಿಯರು ಹೇಳಿದ ಕಥೆಗಳನ್ನು ನೆನೆಸಿಕೊಳ್ತಾಳೆ. ಏನಂತೆ? ಶ್ರುತಾನಿ ದೇವಲಿಂಗಾನಿ ತರ್ಕಯಾಮಾಸ ಭಾರತ. ದೇವತೆಗಳು ಹೀಗೀಗಿರ್ತಾರೆ ಎಂಬುದಾಗಿ ಕೇಳಿದ್ದಳು ಅವಳು. ಅವನ್ನೆಲ್ಲ ವಿಚಾರವನ್ನು ಮಾಡ್ತಾ ಇದ್ದಾಳೆ. ಏನಂತೆ? ಸಾ ಚಿಂತಯಂತಿ ಬುದ್ಧ್ಯಾತ ತರ್ಕಯಾಮಾಸ ಭಾಮಿನಿ ಕಥಂ ನು ದೇವಾಂಜಾನೀಯಾಂ ಕಥಂ ವಿದ್ಯಾಂ ನಲಂ ನೃಪಂ. ಹೇಗೆ ಇವರನ್ನು ದೇವತೆಗಳು ಅಂತ ತಿಳಿದುಕೊಳ್ಳಬೇಕು, ಇವನನ್ನು ಹೇಗೆ ನಲ ಅಂತ ತಿಳಿದುಕೊಳ್ಳಬೇಕು.
ದೇವಾನಾಂ ಯಾನಿ ಲಿಂಗಾನಿ ಸ್ಥವಿರೇಭ್ಯ ಶ್ರುತಾನಿ ಮೇ. ದೇವತೆಗಳ ಸೂಕ್ಷ್ಮವಾದ ಚಿಹ್ನೆಗಳನ್ನು ನಾನು ಹಿರಿಯರಿಂದ ವೃದ್ಧರಿಂದ ಕೇಳಿದ್ದೇನೆ. ಆಮೇಲೆ ಅವುಗಳನ್ನು ನಾನು ಅಪ್ಲೈ ಮಾಡಿಕೊಂಡಾಗ ಇವರು ದೇವತೆಗಳಲ್ಲ ಅಂತೇಳಿ ನಂಗೆ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯವಿದೆ ಅಂತ ವಿಚಾರವನ್ನು ಮಾಡ್ತಾಳೆ. ತಾನೇ ಅತಿಷ್ಠತಾಂ ಭೂಮೌ ಏಕಸ್ಯಾಪಿ ನ ಲಕ್ಷಯ. ಏನು, ದೇವತೆಗಳು ಭೂಮಿಯ ಮೇಲೆ ನಿಲ್ಲುವುದಿಲ್ಲ, ಭೂಮಿಗಿಂತ ಸ್ವಲ್ಪ ಎಚ್ಚರ ಬರುತ್ತೆ ಎತ್ತರದಲ್ಲಿ ಇರ್ತಾರೆ. ದೇವತೆಗಳು ಹಾಕಿಕೊಂಡ ಆಹಾರಗಳೆಂದಿಗೂ ಬಾಡಿರುವುದಿಲ್ಲ, ದೇವತೆಗಳ ಪರಛಾಯ ನೆರಳು ಬೀಳುವುದಿಲ್ಲ, ದೇವತೆಗಳಿಗೆ ಬೆವರು ಬರುವುದಿಲ್ಲ. ಎಂಥ ಬಿಸಿಲಿರಲಿ ಏನಾಗಲಿ ದೇವತೆಗಳಿಗೆ ಬೆವರು ಬರುವುದಿಲ್ಲ. ಇತ್ಯಾದಿ ಇತ್ಯಾದಿ ಅನೇಕ ಚಿಹ್ನೆಗಳನ್ನೆಲ್ಲ ತಾನು ಅಲ್ಲಿ ನೋಡ್ತಾ ಇದ್ದಾಳೆ. ಆ ಎಲ್ಲ ಚಿಹ್ನೆಗಳು ನಲನಿಗೂ ದೇವತೆಗಳಿಗೂ ಸಮವಾಗಿ ಕಾಣಿಸ್ತಾ ಇವೆ. ಕೊನೆಗೆ ವಿಚಾರವನ್ನು ಮಾಡ್ತಾಳೆ. ನನ್ನ ಬುದ್ಧಿಶಕ್ತಿ ಹೋಯಿತು, ನನ್ನ ವಿಚಾರ ಶಕ್ತಿ ಹೋಯಿತು, ಆದರೆ ನನ್ನ ನೈಜವಾದ ಪ್ರೀತಿ, ನನ್ನ ನೈಜವಾದ ಮನಸ್ಸು ಅದು ಎಂದಿಗೂ ಕೂಡ ಆಚೆ ಈಚೆ ಹೋಗಬಾರದು, ಸರಿಯಾದ ಸ್ಥಳಕ್ಕೆ ಹೋಗಬೇಕು ಅಂತ ವಿಚಾರವನ್ನು ಮಾಡಿ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ವಿಚಾರವನ್ನು ಮಾಡಿ ನಾನು ದೇವತೆಗಳಿಗೆ ಶರಣು ಹೋದ್ರಾಯ್ತಲ್ಲ. ಧರ್ಮ ಮಾರ್ಗೇ ಪ್ರೇರಯಂತು ಭವಂತ ಸರ್ವ ಏವ ಹಿ, ಧರ್ಮ ಮಾರ್ಗದೊಳಗೆ ಪ್ರೇರಣೆಯನ್ನು ಮಾಡುವವರು ದೇವತೆಗಳೇ ಆಗಿದ್ದಾರೆ. ಅಂದಮೇಲೆ ಪರಿಪೂರ್ಣವಾಗಿ ನಾನು ದೇವತೆಗಳಿಗೆ ಶರಣು ಹೋಗೋದರಿಂದ ದೇವತೆಗಳು ನನಗೆ ದಾರಿ ತೋರಿಸ್ತಾರೆ. ಯಾಕೆಂತಂದರೆ ನಾನು ಯಾರಲ್ಲಿ ಮನಸ್ಸು ಇಟ್ಟಿದ್ದೇನೆ ಅವರನ್ನೇ ವರಿಸುವುದು ಇದು ಧರ್ಮ ಮಾರ್ಗ. ಅದನ್ನು ಬಿಟ್ಟು ನಾನು ಬೇರೆಯವರಿಗೆ ವರಿಸಿದರೆ ಅದು ಅಧರ್ಮವೆಂದೆನಿಸುತ್ತೆ. ಆ ಅಧರ್ಮ ಮಾರ್ಗದೊಳಗೆ ಈ ದೇವತೆಗಳು ಯಾಕೆ ಪ್ರೇರಣೆಯನ್ನು ಮಾಡ್ತಾರೆ? ಮಾಡುವುದಿಲ್ಲಲ್ವಾ ಅಂತ ವಿಚಾರವನ್ನು ಮಾಡಿ ವಾಚಾಚ ಮನಸಾಚೈವ ನಮಸ್ಕಾರಂ ಪ್ರಯುಜ್ಯಸ, ಮಾತಿನಿಂದ ಮನಸ್ಸಿನಿಂದ ಇಂದ್ರಿಯಗಳಿಂದ ಗಟ್ಟಿಯಾಗಿ ದೇವತೆಗಳಿಗೆ ಶರಣು ಹೋಗಿ ದೇವತೆಗಳಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ. ನೀವು ಯಾರು, ನಲ ಯಾರು, ನಮಗೆ ಸ್ಪಷ್ಟವಾಗಿ ನಿಮ್ಮಲ್ಲಿ ನೀವು ತಿಳಿಸಿಕೊಡಬೇಕು. ನೀವು ಕರುಣೆ ಮಾಡಿದರೆ ನಾನು ನಲನನ್ನು ವಿವಾಹ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ. ಹಂಸಾನಾಂ ವಚನಂ ಶ್ರುತ್ವಾ ಯಥಾ ಮೇ ನೈಷಧೋ ವೃತಃ ಪತಿತ್ವೇ ತೇನ ಸತ್ಯೇನ ದೇವಾಸ್ತಂ ಪ್ರದಿಶಂತು ಮೇ. ಹಂಸಗಳ ಮಾತನ್ನು ಕೇಳಿ ನಾನು ನಲ ಮಹಾರಾಜನನ್ನು ನನ್ನ ಪತಿ ಎಂಬುದಾಗಿ ನಾನು ಸ್ವೀಕಾರವನ್ನು ಮಾಡಿಯಾಗಿದೆ. ಅದು ಸತ್ಯವಾಗಿತ್ತು ಅಂತಾಗಿದ್ದರೆ ದೇವತೆಗಳೇ ನೀವು ಕರುಣೆಯನ್ನು ಮಾಡಿ. ಮನಸಾ ವಚಸಾ ಚೈವ ಯಥಾ ನಾತಿಚರಾಮ್ಯಹಂ, ಅಂದಿನಿಂದ ಇಂದಿನವರೆಗೆ ನನ್ನ ಮನಸ್ಸಿನಿಂದ, ನನ್ನ ಮಾತಿನಿಂದ, ನನ್ನ ಏನಂತಾರೆ ಚಕ್ಷುರಾದಿ ಇಂದ್ರಿಯಗಳಿಂದ ಎಂದಿಗೂ ನಲನನ್ನು ನಾನು ಮೀರುವುದಿಲ್ಲ ಅಂತ ಪ್ರತಿಜ್ಞೆಯನ್ನು ಮಾಡಿದ್ದರೆ, ಆ ಪ್ರತಿಜ್ಞೆಯಲ್ಲಿ ಬಲವಿತ್ತು ಅಂತಾಗಿತ್ತು ಅಂತ ಆಗಿದ್ದರೆ ತೇನ ಸತ್ಯೇನ ವಿಬುಧಾಹ ತಮೇವ ಪ್ರದಿಶಂತು ಮೇ, ನಲ ಮಹಾರಾಜನನ್ನು ನನಗೆ ತಿಳಿಸಿಕೊಡಿ.
ಯಥಾ ದೇವೈ ಸಮೇ ಭರ್ತಾ ವಿಹಿತೋ ನಿಷದಾಧಿಪಃ, ನಿಷದ ದೇಶದ ಒಡೆಯನಾದ ನಲಮಹಾರಾಜನೇ ನನ್ನ ಪತಿ ಎಂಬುದಾಗಿ ದೇವತೆಗಳು ನಿರ್ಧಾರ ಮಾಡಿದ್ದಾರೆ, ಬ್ರಹ್ಮದೇವರು ಬರೆದು ಹಾಕಿತ್ತು ಅಂತಾಗಿದ್ದರೆ ಆ ಸತ್ಯದಿಂದ ನನಗೆ ನಲಮಹಾರಾಜ ಯಾರು ಎನ್ನುವುದನ್ನು ನೀವೇ ತಿಳಿಸಿಕೊಡಬೇಕು. ಯಥೇದಂ ವ್ರತಮಾರಭ್ಯ ನಲಸ್ಯ ಆರಾಧನೆ ಮಯ ತೇನ ಸತ್ಯೇನ ಮೇ ದೇವಾಸ್ತಮೇವ ಪ್ರತಿಶಂತು ಮೇ ಎಂದು ಆ ಹಂಸಗಳ ಮಾತು ಕೇಳಿ ಅವತ್ತಿನಿಂದ ನಲಮಹಾರಾಜನೇ ನನಗೆ ಪತಿಯಾಗಿ ಬರಬೇಕು ಎಂಬುದಾಗಿ ನಾನಾ ವಿಧವಾದ ವ್ರತಗಳನ್ನೇ ಮಾಡಿದ್ದೇನಲ್ಲ, ಆ ವ್ರತಗಳ ಬಲ ಇದು ಸತ್ಯವಾಗಿತ್ತು ಅಂತಾಗಿದ್ದರೆ ಆಗ ನನಗೆ ನಲಮಹಾರಾಜ ಯಾರು ಎನ್ನುವುದನ್ನು ದೇವತೆಗಳೇ ನೀವು ತಿಳಿಸಿಕೊಡಬೇಕು. ಸ್ವಂಚೈವ ರೂಪಂ ಪುಷ್ಯಂತು ಲೋಕಪಾಲ ಮಹೇಶ್ವರ, ನಿಮ್ಮ ರೂಪವನ್ನಾದರೂ ನನಗೆ ತಿಳಿಸಿಕೊಡಿ, ನೀವು ದೇವತೆಗಳಂತ ತಿಳಿಸಿಕೊಡಿ, ಇಲ್ಲ ನಲಮಹಾರಾಜನನ್ನಾದರೂ ನನಗೆ ತಿಳಿಸಿಕೊಡಿ. ನಿಶಯಂ ಯಥಾಹಂ ಅಭಿಜಾನೀಯಾಂ ಪುಣ್ಯಶ್ಲೋಕಂ ನರಾಧಿಕಂ ಇತ್ಯಾದಿ ಅನೇಕ ಮಾತುಗಳನ್ನು ಹೇಳ್ತಾಳೆ. ನಿಶಮ್ಯ ದಮಯಂತ್ಯಾಸ್ತತ್ ಕರುಣಂ ಪ್ರತಿವೇವಿತಂ ನಿಶ್ಚಯಂ ಪರಮಂ ತಥ್ಯಂ ಅನುರಾಗಂಚ ನೈಷಧೆ. ಆಗ ಆ ದ್ರ ದಮಯಂತಿಯ ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ನಿಷ್ಠೆಯನ್ನು ಕಂಡು ಪೂರ್ಣ ಕರುಣೆ ಮಾಡ್ತಾರೆ, ಪೂರ್ಣ ಹರಿಸ್ತಾರೆ. ನ ದೇವತೋಷಣಂ ವ್ರತ, ದೇವತೆಗಳನ್ನು ಎಂದಾದರೂ ಸಂತೋಷಪಡಿಸಿದ್ದು ಅದು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಈಗ ತಾನೇ ಸಂತೋಷಪಡಿಸಿದ್ದು ಹೇಗೆ ತಾನೇ ವ್ಯರ್ಥವಾಗಲಿಕ್ಕೆ ಸಾಧ್ಯ? ವ್ಯರ್ಥವಾಗುವುದಿಲ್ಲ. ಆ ಕ್ಷಣದೊಳಗೇನೆ ದೇವತೆಗಳ ಕರುಣೆಯನ್ನು ಮಾಡಿ ಅವಳ ಮನೋ ವಿಶುದ್ಧಿಂ ಬುದ್ಧಿಂಚ ಭಕ್ತಿಂ ರಾಗಂಚ ನೈಷದೆ, ನಿರ್ಮಲವಾದ ಮನಸ್ಸು, ನಲಮಹಾರಾಜನನ್ನೇ ಪಡೆಯಬೇಕು ಎನ್ನುವ ಬುದ್ಧಿ, ನಿರ್ಣಯ, ಜಡ್ಜ್ಮೆಂಟು, ಆ ನಲಮಹಾರಾಜನಲ್ಲಿರುವ ಭಕ್ತಿ, ಆ ನಲಮಹಾರಾಜನಲ್ಲಿರುವ ರಾಗ, ಇವುಗಳನ್ನು ಪರಿಗಣಿಸಿದ ದೇವತೆಗಳು ಆಗ ತಮ್ಮನ್ನು ತಾವು ಸ್ವಲ್ಪ ವಿಭಿನ್ನರಾಗಿ ತೋರಿಸ್ತಾರೆ. ಸಾಪಶ್ಯದ್ವಿಬುಧಾನ್ ಸರ್ವಾನ್ ಸ್ವೇದಾನ್ ಸ್ತಬ್ಧಲೋಚನಾನ್ ಅಸ್ವೇದಾನ್ ಸ್ತಬ್ಧಲೋಚನ. ಯಾವ ಕ್ಷಣಕ್ಕೆ ದೇವತೆಗಳು ಕರುಣೆ ಮಾಡಿದರೋ ಆ ಕ್ಷಣಕ್ಕೆ ದೇವತೆಗಳು ಅವರ ಮೇಲಿನ ಬೆವರ ಹನಿಗಳು ಮಾಯವಾಗಿಬಿಡ್ತವೆ. ಯಾಕೆ ನಲ ಬೆವರ್ತಾ ಇದ್ದ, ದೇವತೆಗಳು ಬೆವರನ್ನು ಸೃಷ್ಟಿ ಮಾಡಿದ್ದರು. ನಲ ಹೀಗೆ ಅವನು ಮನುಷ್ಯ, ಅವನ ಕಣ್ಣು ಆಗಾಗ ಕಣ್ಣು ಹಿಂಗೆ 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 ಮಾಡ್ತಾ ಇದ್ದ, ದೇವತೆಗಳು ಕಣ್ಣು ಮಾಡುವುದಿಲ್ಲ, ಹೀಗೆ ನಿಂತು ಬಿಟ್ಟು ದೇವತೆಗಳ ಕಣ್ಣು. ಆಮ್ಲಾನ ಸ್ರಗ್ ಓಜೋಹೀನ ಸ್ಥಿತ ಸ್ಪೃಶತ ಕ್ಷಿತಿನ್, ಅವರ ಮಾಲೆಗಳೇನಿದೆ ಎಲ್ಲರ ಮಾಲೆಗಳು ಬಾಡಿತ್ತು, ಈ ದೇವತೆಗಳ ಮಾಲ ಬಾಡದೇ ಇರುವ ಹಾಗಿತ್ತು. ಯಾಕಂದ್ರೆ ಇವರು ಮನುಷ್ಯರ ರೂಪವನ್ನು ತಾಳಿದರೆ ತಮ್ಮ ರೂ ತಮ್ಮ ಮಾಲೆಯು ಬಾಡಿದಂತೆ ಇಟ್ಟುಕೊಂಡಿದ್ದರು. ಯಾವಾಗ ನಲನಿಂದ ಪ್ರತ್ಯೇಕವಾಗಿ ತೋರಬೇಕಾಯಿತು ಅವರಿಗೆ, ಅವರ ಮಾಲೆ ಬಾಡಿದಂತೆ ತೋರಿಸಿದ್ರು. ಹಾ ಬಾಡದ ಮಾಲೆಯನ್ನು ತೋರಿಸಿದ್ರು. ಅಂದ್ರೆ ಇಲ್ಲಿವರೆಗೆ ಬಾಡಿ ಹೋದ ಮಾಲೆಯನ್ನು ತೋರಿಸಿದ್ರು, ಈಗ ಆಮ್ಲಾನ ಶುದ್ಧವಾದ ಮಾಲೆಯನ್ನು ತೋರಿಸಿದ್ರು. ಅಷ್ಟೇ ಅಲ್ಲ, ಓಜೋಹೀನಾನ್, ಬೆಳಗ್ಗಿನಿಂದ ಮಧ್ಯಾಹ್ನದವರೆಗೆ ಕುಳಿತಿದ್ರಲ್ಲ, ಎಲ್ಲರ ಮುಖದ ಮೇಲೆ ಸ್ವಲ್ಪ ಕಳೆ ಕಾಂತಿ ಕುಂದಿ ಹೋಗಿತ್ತು. ಹಾಗೇನೆ ದೇವತೆಗಳು ತಾವು ಕಳೆ ಕಾಂತಿಯನ್ನು ಕುಂದಿದವರಂತೆ ತೋರಿಸಿದರು. ಆದರೆ ಎಂದಿಗೂ ಅವರು ಕಳೆ ಕಾಂತಿ ಕುಂದೋದಿಲ್ಲ, ಯಾಕೆ ಅವರು ದೇವತೆಗಳು. ಆದ್ದರಿಂದ ಅವರು ಫ್ರೆಶ್ ಆದ ಮುಖ ಕಾಣಿಸ್ತು ದಮಯಂತಿಗೆ, ತಮ್ಮ ಮುಖವನ್ನು ತೋರಿಸಿದರು. ಅಸ್ಪೃಶತ ಕ್ಷಿತಿ, ಭೂಮಿಯನ್ನು ಎಂದಿಗೂ ಅವರು ಮುಟ್ಟಿರೋದಿಲ್ಲ, ಭೂಮಿಯಿಂದ ಸ್ವಲ್ಪ ಮೇಲೆದ್ದದ್ದು ಕಾಣಿಸ್ತು. ಛಾಯಾದ್ವಿತೀಯೋ, ಅವರ ನೆರಳು ಎಂದಿಗೂ ಬೀಳುವುದಿಲ್ಲ, ಆದ್ದರಿಂದಾಗಿ ಆ ನೆರಳು ಬಿದ್ದಿತ್ತು ಇಷ್ಟೊತ್ತಿನವರೆಗೆ, ಆ ನೆರಳನ್ನು ಮಾಯ ಮಾಡಿದರು ದೇವತೆಗಳು. ಸ್ವೇದ ಸಮನ್ವಿತ, ಅಷ್ಟೇ. ಇಷ್ಟ ಆಯ್ತು. ಇಷ್ಟಾದ ಮೇಲೆ ಇನ್ನು ನಳಮಹಾರಾಜನನ್ನು ಅವಳು ಗಮನಿಸಿದ್ಲು. ನಳಮಹಾರಾಜ ಭೂಮಿ ಮೇಲೆ ಕೂತಿದ್ದ, ಬೆವರು ಬರ್ತಾ ಇತ್ತು, ನೆರಳು ಬಿದ್ದಿತ್ತು, ಕಣ್ಣು ಪಿಕಳಿಸ್ತಾ ಇದ್ದ, ಮುಖ ಬಾಡಿ ಹೋಗಿತ್ತು. ಯಾಕೆ ಬೆಳಗ್ಗಿನಿಂದ ಕೂತಿದ್ದ ನಳ ಮುಖ ಸ್ವಲ್ಪ ಕುಂದಿ ಹೋಗಿತ್ತು. ಇದನ್ನೆಲ್ಲವನ್ನು ಪರಿಗಣಿಸಿದ ದಮಯಂತಿ ಕ್ಷಣದೊಳಗೆ ಇವನು ನಳಮಹಾರಾಜ, ಇವನು ನಾಲ್ಕು ಜನ ದೇವತೆಗಳು ಅಂತ ನಿರ್ಣಯವನ್ನು ಮಾಡಿದವಳೇನೆ. ನೈಷದಂಬರ ಯಾಮಾಸ ಭೈಮಿ ಧರ್ಮೇಣ ಪಾಂಡವ, ಹೇ ಧರ್ಮರಾಜ ಕೇಳು, ಏನ್ ಆಗಿಂದಾಗಲೇ ಮಾಲೆಯನ್ನು ತಂದಲು ನಳಮಹಾರಾಜನ ಕೊರಳಲ್ಲಿ ಹಾಕಿ ನಳಮಹಾರಾಜನನ್ನು ಸ್ವೀಕಾರವನ್ನು ಮಾಡಿ ವಿಲಜ್ಜಮಾನ ವಸ್ತ್ರಾಂತಂ, ತನ್ನ ಮುಖದೊಳಗೇನೆ ಪೂರ್ಣ ನಾಚಿಕೆಯನ್ನು ತುಂಬಿಕೊಂಡವಳಾಗಿ ಅಲ್ಲಿ ಹೋಗಿ ನಳಮಹಾರಾಜನ ಪಕ್ಕದಲ್ಲಿ ನಿಂತೇ ಬಿಡ್ತಾಳೆ. ತಥೋ ಹಾಹೇತಿ ಸಹಸ ಮುಕ್ತ ಶಬ್ದೋ ನರಾಧಿಪೈ ದೇವೈರ್ ಮಹರ್ಷಿಭಿಸ್ತತ್ರ ಸಾಧು ಸಾಧ್ವಿತಿ ಭಾರತ. ಎಲ್ಲ ರಾಜರುಗಳಲ್ಲಿ ಹಾಹಾಕಾರ ಶುರು ಆಯ್ತು. ನಾವೆಲ್ಲರೂ ಇದ್ದಾಗ ಇವಳು ಏನು ನಾ ಇವನನ್ನು ಅರಿಸಿದಳಲ್ಲ ವರಿಸಿದಳಲ್ಲ ಅಂತ ಕೆಲವರಿಗೆ, ಅಷ್ಟೇ ಅಲ್ಲದೇನೆ ಇನ್ನು ಹಲವರಿಗೆ ಏನಿತ್ತು ಅಂತಂದ್ರೆ ಈ ನಳ ಮಹಾರಾಜನನ್ನು ಸೋಲಿಸಿ ನಾವ್ಯಾಕೆ ಪಡೆದುಕೊಂಡು ಹೋಗಬಾರ್ದು ಅಂತ ಎಲ್ಲರೂ ವಿಚಾರವನ್ನು ಮಾಡ್ತಾ ಇರುವಾಗ ಋಷಿಗಳು, ಮುನಿಗಳು, ದೇವತೆಗಳು, ಮಹರ್ಷಿಗಳೆಲ್ಲರೂ ಸಾಧು ಸಾಧು ಯೋಗ್ಯವಾಗಿದೆ ಅಂತೇಳಿ ಪುಷ್ಪವೃಷ್ಟಿಯನ್ನು ಮಾಡೇ ಬಿಡ್ತಾರೆ. ಅವ್ರನ್ನೆಲ್ಲರ ಬಾಯಿಯನ್ನು ಮುಚ್ಚಿ ಹೋಗಿಬಿಡುತ್ತೆ. ವಿಸ್ಮಿ ವಿಸ್ಮಿತೈರೇರಿತ ಶಬ್ದ ಪ್ರಶಂಸದ್ಭಿರಲಂ ನೃಪಂ ದಮಯಂತೀತು ಕೌರವ್ಯ ವೀರಸೇನೋ ನೃಪಸ್ಸುತಃ ಯತ್ವಂ ಭಜಸಿ ಕಲ್ಯಾಣಿ ಪುಮಾಂಸಂ ದೇವಸನ್ನಿಧೋ ತಸ್ಮಾನ್ ಮಾಂ ವಿದ್ಧಿ ಭರ್ತಾರಂ ಏತತ್ತೇ ವಚನೇ ರತಂ. ಆಗ ನಳಮಹಾರಾಜ ಹೇಳ್ತಾ ಇದ್ದಾನೆ, ದಮಯಂತಿ, ಈ ಎಲ್ಲ ದೇವತೆಗಳ ಮಧ್ಯದಲ್ಲೂ ಕೂಡ ಯಾರನ್ನು ನೀನು ಪಡೆಯಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀಯಾ, ಅಂತಹ ನಳಮಹಾರಾಜನನ್ನೇ ನೀನು ನಿನ್ನ ಗಂಡನನ್ನಾಗಿ ನೀನು ಪಡೆದಿದ್ದೀಯಾ. ಯಾವಚ್ಚಮೇ ಧರಿಷ್ಯಂತಿ ಪ್ರಾಣಾದೇಹೇ ಶುಚಿಸ್ಮಿತ ತಾವತ್ವಯಿ ಭವಿಷ್ಯಾಮಿ ಸತ್ಯಮೇತದ್ ಬ್ರವೀಮಿ ಮೇ. ಏನು ನನ್ನ ದೇಹ, ನನ್ನ ಇಂದ್ರಿಯ, ನನ್ನ ಮನಸ್ಸುಗಳು ಎಲ್ಲಿಯವರೆಗೆ ಇರುತ್ತೋ ಅಲ್ಲಿಯವರೆಗೆ ಒಂದು ಕ್ಷಣವೂ ನಿನ್ನನ್ನು ಬಿಡದೆ ನಾನು ಇರೋದಿಲ್ಲ, ನಿನ್ನ ರಕ್ಷಣೆಯನ್ನು ಮಾಡ್ತೇನೆ ಅಂತ ಹೇಳಿ ದಮಯಂತಿ ತಥಾ ವಾಗ್ಭಿ ಅಭಿನಂದ್ಯ ಕೃತಾಂಜಲಿ. ಆಗ ದಮಯಂತಿಯೂ ಕೂಡ ಕಣ್ಣೀರು ಸುರಿಸ್ತಾ ಕೈ ಮುಗಿತಾಳೆ, ಗಟ್ಟಿಯಾಗಿ ಆಲಿಂಗನವನ್ನು ಮಾಡಿಕೊಳ್ತಾಳೆ. ತೌ ಪರಸ್ಪರ ಪ್ರೀ ಪರಸ್ಪರತಃ ಪ್ರೀತೋ ದೃಷ್ಟ್ವಾ ತ್ವಗ್ನಿ ಪುರೋಗಮಾನ್. ಆ ಇಬ್ಬರು ಪರಮ ಪ್ರೀತರಾಗಿ ಅತ್ಯದ್ಭುತವಾದ ವಿವಾಹವನ್ನು ಮಾಡಿಕೊಂಡಿದ್ದನ್ನು ನೋಡಿ ಆ ಅಗ್ನಿ ಮೊದಲಾದ ದೇವತೆಗಳಿಗೆ ಸಂತೋಷವಾಯಿತು. ಪೂರ್ಣ ಆಶೀರ್ವಾದವನ್ನು ಮಾಡಿ, ನಳಮಹಾರಾಜ, ನಿಮ್ಮೀರ್ವರ ಜೊತೆಗೆ ದಮಯಂತಿಯ ಅತ್ಯದ್ಭುತವಾದ ನಿರ್ಮಲವಾದ ನಿಷ್ಕಲ್ಮಶವಾದ ಪ್ರೇಮವನ್ನು ನೋಡಿ ನಮಗೆ ಸಂತೃಪ್ತಿಯಾಗಿದೆ. ನಾವು ವಿಶೇಷವಾಗಿ ಆಶೀರ್ವಾದವನ್ನು ಮಾಡಬೇಕಂತ ಮಾಡಿದ್ದೇವೆ. ನಾವು ನಾಲ್ಕು ಜನ ಪ್ರತಿಯೊಬ್ಬರು ಎರಡೆರಡು ವರಗಳನ್ನು ನಾನು ನಿಮಗೆ ಕರುಣಿಸ್ತೇವೆ. ಏನು ಅಂತಂದ್ರೆ, ಇಂದ್ರ ಬಂದು ಹೇಳ್ತಾನೆ, ಯಜ್ಞೆ ಪ್ರತ್ಯಕ್ಷ ದರ್ಶನಂ, ನೀನು ಮಾಡುವ ಯಾಗಗಳಲ್ಲಿ ನಾನು ದೇವತೆಗಳೆಲ್ಲರೂ ಪ್ರತ್ಯಕ್ಷರಾಗ್ತಾರೆ, ಇದು ಒಂದು ವರ. ಉತ್ತಮವಾದ ಗತಿಯಾಗತ್ತೆ, ಇದು ಎರಡು ವರ ಅಂತ ಇಂದ್ರ ಆಶೀರ್ವಾದವನ್ನು ಮಾಡ್ತಾನೆ, ವರವನ್ನು ಕೊಡ್ತಾನೆ. ಅಗ್ನಿ, ನೀನು ಎಲ್ಲಿ ಮನಸ್ಸು ಮಾಡ್ತೀಯೋ ಅಲ್ಲಿ ಅಗ್ನಿ ಹುಟ್ಟಿಕೊಂಡು ಬಿಡುತ್ತೆ. ನೀನು ಹೀಗೆ ಮುಟ್ಟಿ ಅಗ್ನಿ ನನ್ನ ನನ್ನ ಸ್ಮರಣೆ ಮಾಡಿದ್ರೆ ಅಗ್ನಿ ಆ ಕ್ಷಣಕ್ಕೆ ಹುಟ್ಟಿ ಬಿಡುತ್ತೆ. ಅಲ್ಲಿ ಏನಂತಾರೆ, ಇಡ್ಲಿ ಒಲಿ ಹೊಚ್ಚಲಿಕ್ಕೆ ಎಷ್ಟು ರಂಪರಾಮಾಯಣ ಮಾಡ್ತಾರೆ, ಆ ಯಾವ ರಂಪರಾಮಾಯಣವೂ ಇರೋದಿಲ್ಲ. ನೀನು ಮನಸ್ಸು ಮಾಡಿದಲ್ಲಿ ಅಗ್ನಿ ಹುಟ್ಟಿ ಬಿಡುತ್ತೆ. ಅಷ್ಟೇ ಅಲ್ಲದೇನೆ ಏನು, ಲೋಕಾನಾಂ ಆತ್ಮಪ್ರಭಾವಶ್ಚೈವ, ಸಮಗ್ರವಾದ ಲೋಕಗಳಲ್ಲಿ ನಿನ್ನ ಪ್ರಕಾಶ ಎಲ್ಲ ಕಡೆ ಹರಡಿರ್ತದೆ. ಇದು ನನ್ನ ನಾನು ಕೊಡುವ ಎರಡು ವರಗಳು ಅಂತ ಕೊಡ್ತಾನೆ. ಮುಂದೆ ಯಮಧರ್ಮರಾಜ ಕೊಡ್ತಾನೆ, ನಿನ್ನ ಅಡಿಗೆ ಕೈ ಅಡಿಗೆ ನಿನ್ನ ಅಡಿಗೆ ರುಚಿ ಏನಿದೆ ಅಲ್ಲ, ಜಗತ್ತಿನೊಳಗೆ ಅಪ್ರತಿಮವಾಗಿರ್ತದೆ, ಅತ್ಯದ್ಭುತವಾಗಿರ್ತದೆ, ದಿವ್ಯವಾಗಿರ್ತದೆ, ಪರಿಶುದ್ಧವಾಗಿರ್ತದೆ. ಅಂತಹ ಕೈ ರುಚಿಯನ್ನು ನಾನು ನಿನಗೆ ದಯಪಾಲಿಸ್ತೇನೆ. ಅಷ್ಟೇ ಅಲ್ಲದೇನೆ ನೀನು ಪರಿಶುದ್ಧವಾದ ಧರ್ಮದೊಳಗೆ ನಿರಂತರವಾಗಿ ಆಸಕ್ತಿ ಉಳ್ಳವನಾಗಿ ಅಭಿರುಚಿ ಉಳ್ಳವನಾಗಿ ಇರ್ತೀಯ ಅಂತ ಎರಡು ವರಗಳನ್ನು ಯಮಧರ್ಮರಾಜ ಕೊಡ್ತಾನೆ. ಆಮೇಲೆ ವರುಣ ಬಂದು ನಿನ್ನ ಮನಸ್ಸು ಮಾಡಿದಲ್ಲಿ ನೀರು ಹುಟ್ಟತ್ತೆ. ಈಗ ಪಾತ್ರೆ ಹಿಡಿದು ಪಾತ್ರೆಯೊಳಗೆ ನೀನು ಕೈ ಇಟ್ಟರೆ ಸಾಕು, ಪಾತ್ರೆ ತುಂಬಿ ಹೋಗಿಬಿಡುತ್ತೆ. ಇದು ನಾನು ಕೊಡುವ ಒಂದು ವರ. ಅಷ್ಟೇ ಅಲ್ಲದೇನೆ ಸೃಜಶ್ಚೋತ್ತಮ ಗಂಧಾಢ್ಯ, ನಿನ್ನ ಬಟ್ಟೆ ನಿನ್ನ ಹಾರ ಇವೆಲ್ಲವೂ ಕೂಡ ಉತ್ತಮ ಸುಗಂಧಯುಕ್ತವಾಗಿರ್ತದೆ. ಈ ಎಂಟೂ ವರಗಳೇನಿವೆ ನಿಮ್ಮಿಬ್ಬರಿಗೂ ಸಂಬಂಧಪಟ್ಟದ್ದಾಗಿದೆ. ಸರ್ವೇಚ ಮಿಥುನಂ ದದು, ಆ ಇಬ್ಬರೂ ಕೂಡ ಎರಡೆರಡು ವರಗಳನ್ನು, ಇಬ್ಬರಿಗೂ ಸಂಬಂಧಪಟ್ಟದ್ದಲ್ಲ, ನಳಮಹಾರಾಜನಿಗೆ ಮಾತ್ರ, ಎಲ್ಲರೂ ಕೂಡ ಎರಡೆರಡು ವರಗಳನ್ನು, ಹೀಗೆ ಎಂಟು ವರಗಳನ್ನು ತಾವು ಅಲ್ಲಿ ಕೊಡ್ತಾರೆ. ಕೊಟ್ಟು ಅಲ್ಲಿಂದ ಹೋಗ್ತಾರೆ. ದಮಯಂತ್ಯಾಶ್ಚ ಮುದಿತಾ ಪ್ರತಿಜಗ್ಮುರ್ ಯಥಾಗತಂ ಗತೇಶು ಪಾರ್ಥಿವೇಂದ್ರೇಶು. ದೇವತೆಗಳು ಹೊರಟರು, ಇನ್ನು ಉಳಿದೆಲ್ಲ ರಾಜರುಗಳು ಹೊರಡ್ತಾ ಇದ್ದಾರೆ. ವಿವಾಹಂ ಕಾರಯಾಮಾಸ ದಮಯಂತ್ಯಾಹ ನಲಸ್ಯ ಚ. ಆಗ ದಮಯಂತಿ ಹಾಗೂ ನಳಮಹಾರಾಜನ ಅತ್ಯದ್ಭುತವಾದ ವೈಭವದಿಂದ ವಿವಾಹವಾಗಿದೆ. ಉಷ್ಯತಿತ್ರ ಯಥಾ ಕಾಮಂ ನೈಷಧೋ ದ್ವಿಪದಾಮರ. ಅನೇಕ ದಿನಗಳವರೆಗೆ ನಳಮಹಾರಾಜನೂ ಕೂಡ ಆ ವಿದರ್ಭ ದೇಶದೊಳಗೆ ಸುಖವಾಗಿ ಇದ್ದ. ಇದ್ದ ಮೇಲೆ ಅಲ್ಲಿಂದ ಮುಂದೆ ತಾನು ಏನಂತಾರೆ ತನ್ನ ಪಟ್ಟಣವಾದ ನಿಷಧ ದೇಶಕ್ಕೆ ಹೊರಡ್ತಾನೆ. ಹೊರಟು ಅಲ್ಲಿ ಈಜೇ ಚಾಪ್ಯ ಅಶ್ವಮೇಧೇನ ಯಯಾತಿರಿವ ನಾಹುಷಃ. ಯಯಾತಿ ಮಹಾರಾಜ ಹೇಗೆ ಜಗತ್ತಿನೊಳಗೆ ಏನಂತಾರೆ ವೈಭವದಿಂದ ಇದ್ದನೋ, ಅಶ್ವಮೇಧ ಮೊದಲಾಗಿರ್ತಕ್ಕಂಥ ಮಹಾಮಹಾ ಯಾಗಗಳನ್ನು ಮಾಡಿದನೋ, ಆ ರೀತಿಯಾಗಿ ನಳಮಹಾರಾಜ ದಿವ್ಯವಾದ ಅಶ್ವಮೇಧ ಯಾಗಗಳನ್ನು ಮಾಡ್ತಾನೆ.
ಅನ್ಯಶ್ಚ ಬಹುಬಿರ್ಧೀಮಾನ್, ಭಾರಿ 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 ಯಾಗಗಳನ್ನು ಮಾಡ್ತಾನೆ. ಮಜಾ ಏನು ಅಂತಂದ್ರೆ ಆ ಎಲ್ಲ ಯಾಗಗಳು ವೈಭವದಿಂದ ಮಾಡ್ತಾ, ಈ ಎಲ್ಲ ನಾವೆಲ್ಲ ಮಾಡ್ತೇವೆ, ಅನೇಕ ಹೋಮ ಹವನಗಳನ್ನು ಮಾಡ್ತೇವೆ, ಉಳಿದೆಲ್ಲ ಖರ್ಚುಗಳು ಬಹಳ ಆಗಿರ್ತದೆ. ಬ್ರಾಹ್ಮಣನಿಗೆ ದಕ್ಷಿಣೆ ಕೊಡುವಾಗ ಕಡಿಮೆಯಾಗಿ ಬಿಡತ್ತೆ, ಆದರೆ ಆಪ್ತ ದಕ್ಷಿಣೆ ಭಾರಿ ಭಾರೀ ದಕ್ಷಿಣೆಯನ್ನು ಕೊಡ್ತಾನೆ ನಲಮಹಾರಾಜ. ಪುನಶ್ಚ ರಮಣೀಯೇಷು ವನೇಷು ಉಪವನೇಷು ಚ ದಮಯಂತ ಸಹೋ ನಲ ನಲಹ ವಿಜಹಾರ ಅಮರೋಪಮ. ಎಷ್ಟು ವಿಚಿತ್ರ ನೋಡ್ರಿ, ಮಹಾಭಾರತವನ್ನು ಹೇ ಮಹಾಭಾರತ ಹೇಳ್ತಾ ಇರುವಾಗ ನಲಮಹಾರಾಜನ ವಿವಾಹವಾಯಿತು. ವಿವಾಹವಾದ ಮೇಲೆ ನೂರಾರು ಧರ್ಮಗಳನ್ನು ಬೋಧನೆಯನ್ನು ಮಾಡಿದರು, ಅತ್ಯದ್ಭುತವಾದ ಧರ್ಮವನ್ನು ಮಾಡಿದ. ಮಾಡಿದ್ದನ್ನು ಹೇಳಿ ಆದ ಮೇಲೆ ದಮಯಂತಿಯ ದೇವಿಯ ಜೊತೆಗೆ ವೈಭವದಿಂದ ವಿಹಾರವನ್ನು ಮಾಡಿದ, ಭಾರೀ ವಿಹಾರವನ್ನು ಮಾಡಿದ. ಅನೇಕ ವನಗಳಲ್ಲಿ ಉಪವನಗಳಲ್ಲಿ ಕ್ರೀಡೆಯನ್ನು ಮಾಡಿದ. ಆಗ ಎರಡು ಮಕ್ಕಳನ್ನು ಪಡಿತಾನೆ, ಒಂದು ಗಂಡು ಇನ್ನೊಂದು ಹೆಣ್ಣು. ಇಂದ್ರಸೇನ ಸುತಂ ಚಾಪಿ ಇಂದ್ರಸೇನಾಂಚ ಕನ್ಯಕಾಂ. ಒಂದು ಒಬ್ಬ ಹುಡುಗ, ಮೊದಲನೇ ಹುಡುಗ ಗಂಡು, ಅವನಿಗೆ ಇಂದ್ರಸೇನ ಎಂಬುದಾಗಿ ನಾಮಕರಣವನ್ನು ಮಾಡ್ತಾಳೆ. ಮತ್ತೊಬ್ಬಳು ಕನ್ಯಾಮಣಿ, ಅವಳಿಗೆ ಇಂದ್ರಸೇನಾ ಎಂಬುದಾಗಿ ನಾಮಕರಣವನ್ನು ಮಾಡ್ತಾಳೆ. ಯಾರು ಇಂದ್ರಸೇನೆ ಅಂತ ಪ್ರಶ್ನೆ ನಮಗೆ ಬಂದಾಗ ದ್ರೌಪದಿಯ ಹಿಂದಿನ ಅವತಾರವೇ ಇಂದ್ರಸೇನೆಯಾಗಿರ್ತಾಳೆ. ಅಂದ್ರೆ ಆ ನಲಮಹಾರಾಜನ ಶುದ್ಧವಾದ ಧರ್ಮ, ಯಜ್ಞದಲ್ಲಿ ಆಸಕ್ತಿ, ಅವನ ಅಭಿರುಚಿ, ಅವನ ವೈಭವ ಎಷ್ಟು ದಿವ್ಯವಾಗಿತ್ತು ಅಂತಂದರೆ ಶಚಿ, ಶ್ಯಾಮಲ, ಉಷಾ ಇವರಿಂದ ಸೈ ಉಮಾ ಇವರಿಂದ ಸಹಿತಳಾದ ಸ್ವಯಂ ಭಾರತೀ ದೇವಿಯೇ ಮಗಳಾಗಿ ಹುಟ್ಟಿ ಬರ್ತಾಳೆ ಅಂತಂದರೆ ಆ ನಲಮಹಾರಾಜನ ಪುಣ್ಯ ಎಂತ ಅದ್ಭುತವಾಗಿರ್ತಕ್ಕಂಥ ಪುಣ್ಯ. ಏವಂ ಸ ಯಜಮಾನಶ್ಚ ವಿರಹಂಶ್ಚ ನರಾಧಿಪಃ ರರಕ್ಷ ವಸು ಸಂಪೂರ್ಣಾಂ ವಸುಧಾಂ ವಸುಧಾಧಿಪಃ. ವಸುಧಾಧಿಪ ಸಮಗ್ರ ಭೂಮಿಗೆ ಒಡೆಯನಾಗಿರ್ತಕ್ಕಂಥ ನಲಮಹಾರಾಜ ವೈಭವದಿಂದ ಭೂಮಿಯನ್ನು ರಕ್ಷಣೆಯನ್ನು ಮಾಡ್ತಾ ಇದ್ದಾನೆ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಮುಂದೆ ಇನ್ನೂ ರೋಚಕವಾದ ಕಥೆಗಳಿವೆ, ಅದನ್ನೆಲ್ಲವನ್ನು ಕೂಡ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ ಪುಣ್ಯಂ ತದಾಪ್ನೋತು ಗುರುಂ ನಮಃ. ಶ್ರೀಕೃಷ್ಣ ಹರಯೇ ನಮಃ.